ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಮಯ ಮತ್ತು ಹಣನ ಉಳಿತಾಯ ಮಾಡುವಂಥ ಕೆಲವೊಂದು ಕಿಚನ್ ಟಿಪ್ಸ್ನ ನೋಡೋಣ. ಇದ್ರ ಜೊತೆಗೆ ನಾವು ಕಷ್ಟಪಟ್ಟು ಮಾಡುವಂಥ ಕೆಲಸನ ತುಂಬಾ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನಮಗೆ ಆಗಲಿ ಚಿಕ್ಕ ಮಕ್ಕಳಿಗೆ ಆಗಲಿ ಅತಿಯಾದ ಕೋಲ್ಡ್ ಇದ್ದಾಗ ಅಥವಾ ಕಾಫ್ ಇದ್ದಾಗ ಸ್ವಲ್ಪ ಹಾಲಲ್ಲಿ ಅರಿಶಿನ ಪುಡಿನ ಹಾಕ್ಕೊಂಡು ಕುಡಿತಾ ಇರ್ತೀವಿ, ಆವಾಗ ಕಡಿಮೆ ಆಗುತ್ತೆ ಅಂತ. ಆದರೆ ನೋಡಿ, ಇನ್ಸ್ಟೆಂಟಾಗಿ ಕಡಿಮೆ ಆಗಬೇಕು ಅಂದಾಗ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ನಾನು ಅರಿಶಿನ ಕೊಂಬನ್ನು ತೊಗೊಂಡಿದ್ದೀನಿ. ಅರಿಶಿನ ಕೊಂಬನ್ನು ಸ್ವಲ್ಪ ನಾವು ಈ ರೀತಿ ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಬಿಸಿ ಮಾಡ್ಕೊಂಡಾಗ ಇದರಿಂದ ಹೊಗೆ ಅನ್ನೋದು ಆಚೆ ಬರುತ್ತಲ್ವಾ, ಆ ಹೊಗೆನ ನಾವು ತಗೋಬೇಕು. ತಗೊಂಡಾಗ ನಮಗೆ ನೆಗಡಿಯಿಂದ ಕೆಮ್ಮಿಂದ ಇನ್ಸ್ಟೆಂಟಾಗಿ ರಿಲೀಫ್ ಸಿಗುತ್ತೆ. ಕೆಲವರಿಗೆ ನೆಗಡಿ ಆದಾಗಂತೂ ತುಂಬಾನೇ ಮೂಗಿಂದ ನೀರು ಸೋರ್ತಾ ಇರುತ್ತೆ, ಅಷ್ಟೇ ಅಲ್ಲದೆ ಕಣ್ಣಿಂದ ಕೂಡ ನೀರು ಬರ್ತಾ ಇರುತ್ತೆ, ಇದ್ರ ಜೊತೆಗೆ ತಲೆನೋವು ಕೂಡ ಹೆಚ್ಚಾಗಿರುತ್ತೆ. ಈ ತರ ಇದ್ದಾಗ ನೋಡಿ, ಅರಿಶಿನ ಕೊಂಬನ್ನ ಸ್ವಲ್ಪ ಮಾತ್ರ ಸುಟ್ಕೊಂಡು ನಾವು ಇದ್ರ ಹೊಗೆನ ತಗೋಬೇಕು. ಈ ಹೊಗೆನ ನಾವು ತುಂಬಾ ಹೊತ್ತು ತಗೋಬೇಕಾಗಿಲ್ಲ. ಐದರಿಂದ ಆರು ಸಲ ಮೂಗಿಂದನೋ ಅಥವಾ ಬಾಯಿಂದನೋ ನಾವು ತಗೊಂಡ್ರೆ ಸಾಕು, ಇನ್ಸ್ಟೆಂಟಾಗಿ ಮೂಗಲ್ಲಿರೋ ಅಂಥ ಬ್ಲಾಕೇಜ್ ಎಲ್ಲ ಹೋಗಿ ನಮಗೆ ರಿಲೀಫ್ ಸಿಗುತ್ತೆ. ಇದನ್ನ ಎಂಟು ವರ್ಷ ಒಳಪಟ್ಟಂತ ಮಕ್ಕಳು ಹಾಗೆ ಬೇರೆ ಯಾವುದಾದ್ರೂ ಮೆಡಿಕಲ್ ಪ್ರಾಬ್ಲಮ್ಸ್ ಇರುವಂಥವ್ರು ತಗೊಳ್ಳೋದು ಬೇಡ. ಇನ್ಮೇಲೆ ನೆಗಡಿ ಅಥವಾ ಕೆಮ್ಮು ಬಂತು ಅಂದಾಗ ಹೊಸ ಹೊಸ ಮಾತ್ರೆಗಳನ್ನ ತಗೊಳ್ಳೋದಕ್ಕಿಂತ ಈ ತರ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂತ ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಈಗಂತೂ ಕುಕ್ಕರ್ನ ಪ್ರತಿಯೊಂದು ಮನೇಲೂ ಯೂಸ್ ಮಾಡೇ ಮಾಡ್ತೀವಲ್ವಾ. ಕುಕ್ಕರ್ನ ಯೂಸ್ ಮಾಡಬೇಕಾದಾಗ ಅದರಲ್ಲಿರುವಂಥ ಗ್ಯಾಸ್ಕೆಟು ವಸ್ತ್ರಲೇನು ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ಯೂಸ್ ಮಾಡಿ ಸ್ವಲ್ಪ ದಿನಕ್ಕೆ ತುಂಬಾನೇ ಲೂಸ್ ಆಗಿ ಗಟ್ಟಿಯಾಗಿ ಆಗ್ಬಿಡುತ್ತೆ. ಈ ತರ ಇರುವಂಥ ಗ್ಯಾಸ್ಕೆಟ್ನ ನಾವು ಹಾಗೆ ಉಪಯೋಗಿಸಿದಾಗ ಕುಕ್ಕರಿಂದ ವಿಷಲ್ ಅನ್ನೋದು ಬೇಗ ಬರೋದಿಲ್ಲ. ಅಷ್ಟೇ ಅಲ್ಲದೆ ಕುಕ್ಕರಿಂದ ಗಾಳಿ ಮತ್ತು ನೀರು ಅನ್ನೋದು ಲೀಕ್ ಆಗ್ತಾ ಇರುತ್ತೆ. ಈ ತರ ಇರುವಂಥ ಗ್ಯಾಸ್ಕೆಟ್ನ ನಾವು ಬಿಸಾಕ್ತೆ ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಗ್ಯಾಸ್ ಸ್ಟವ್ ಮೇಲ್ಗಡೆ ಒಂದು ಪಾತ್ರೆ ಇಟ್ಟು ನೀರನ್ನ ಬಿಸಿ ಮಾಡ್ಕೋತಾ ಇದೀನಿ. ಈ ತರ ಬಿಸಿಯಾಗಿರುವಂಥ ನೀರಿನಲ್ಲಿ ಗ್ಯಾಸ್ಕೆಟ್ನ ಹಾಕಿಟ್ಕೊಳ್ಳೋಣ. ಅಕಸ್ಮಾತ್ ನೀರೇನಾದ್ರೂ ಕಮ್ಮಿ ಇತ್ತು ಅಂದಾಗ ಇನ್ನೂ ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೋಬಹುದು. ಇವಾಗ ಈ ಪಾತ್ರೆಲಿರುವಂಥ ನೀರನ್ನ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗಲೇ ನಾವು ಹಾಕಿರೋಂಥ ಗಟ್ಟಿಯಾಗಿರುವಂಥ ಗ್ಯಾಸ್ಕೆಟು ತುಂಬಾನೇ ಸಾಫ್ಟ್ ಆಗುತ್ತೆ. ಇದ್ರ ಜೊತೆಗೆ ತುಂಬಾನೇ ಲೂಸ್ ಆಗಿರುವಂಥ ಗ್ಯಾಸ್ಕೆಟು ಕರೆಕ್ಟ್ ಶೇಪ್ಗೆ ಬರುತ್ತೆ. ಈ ತರ ನೀರು ಚೆನ್ನಾಗಿ ಒಂದ್ ಎರಡು ನಿಮಿಷ ಕುದಿ ಬಂದ್ಮೇಲೆ ಇವಾಗ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಪ್ಲೇಟ್ನ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಪ್ಲೇಟ್ನ ಕ್ಲೋಸ್ ಮಾಡಿ ಹಾಗೆ ಬಿಟ್ಬಿಡ್ಬೇಕು. ನೆಕ್ಸ್ಟ್ ಒಂದು ಐದು ನಿಮಿಷ ಆದಮೇಲೆ ಇದರಲ್ಲಿರೋವಂಥ ಗ್ಯಾಸ್ಕೆಟ್ನ ನಾವು ತಿರುಗಿಸಿಟ್ಕೊಂಡು ಮತ್ತೆ ಪ್ಲೇಟ್ನ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿರೋವಂಥ ನೀರು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಹೊರಗಡೆ ನಾವು ತೆಗೆದಿಟ್ಕೊಂಡು ಬೇಕಾದಾಗ ಯೂಸ್ ಮಾಡ್ಕೊಳ್ಳೋಣ. ಈ ತರ ನಾವು ವಾರಕ್ಕೆ ಒಂದ್ಸಲಿನಾದ್ರೂ ಗ್ಯಾಸ್ಕೆಟ್ನ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕುಕ್ಕರ್ನಲ್ಲಿ ಗಾಳಿ ಮತ್ತು ನೀರು ಲೀಕೇಜ್ ಆಗದೆ ವಿಷಲ್ ಬೇಗನೆ ಬರುತ್ತೆ. ಇದರಿಂದ ನಾವು ಹೆಚ್ಚಿನ ಗ್ಯಾಸ್ ಕೂಡ ಉಳಿತಾಯ ಮಾಡ್ಬೋದು. ಅಷ್ಟೇ ಅಲ್ಲದೆ ಪದೇ ಪದೇ ನಾವು ಗ್ಯಾಸ್ಕೆಟ್ನ ಚೇಂಜ್ ಮಾಡುವಂತ ಅವಶ್ಯಕತೆ ಕೂಡ ಇರೋದಿಲ್ಲ. ಇನ್ನು ಎಲಾಸ್ಟಿಕ್ ಲೂಸ್ ಆಗಿರುವಂಥ ರಬ್ಬರ್ ಬ್ಯಾಂಡ್ಸ್ ಎಲ್ಲ ತಗೊಂಡಿದ್ದೀನಿ. ನಾವು ಗ್ಯಾಸ್ಕೆಟ್ನ ಹೇಗೆ ಮಾಡ್ಕೊಂಡ್ವೋ ಅದೇ ರೀತಿಲೇ ಚೆನ್ನಾಗಿ ಬಿಸಿಯಾಗಿರುವಂಥ ನೀರಿನಲ್ಲಿ ಇದನ್ನು ಹಾಕೋತಾ ಇದೀನಿ. ಈ ರೀತಿ ಹಾಕಿ ಒಂದೆರಡು ನಿಮಿಷ ಬಿಟ್ಟು ನಾವು ತೆಗೆಯೋದ್ರಿಂದ ರಬ್ಬರ್ ಬ್ಯಾಂಡ್ನಲ್ಲಿರೋ ಅಂಥ ಎಲಾಸ್ಟಿಕ್ ಸಹ ನಮಗೆ ಟೈಟಾಗಿ ಸಿಗುತ್ತೆ.
ನೋಡಿ, ಒಂದ್ ಎರಡು ನಿಮಿಷ ಆದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಇದರಲ್ಲಿರೋ ಅಂಥ ರಬ್ಬರ್ ಬ್ಯಾಂಡ್ನೆಲ್ಲ ಹೊರಗಡೆ ತೆಕ್ಕೋತಾ ಇದೀನಿ. ಇವಾಗ ನೋಡಿ, ಮೊದಲಿರೋ ಅಂಥ ರಬ್ಬರ್ ಬ್ಯಾಂಡ್ಗೂ ಇವಾಗಿರೋ ಅಂಥ ರಬ್ಬರ್ ಬ್ಯಾಂಡ್ಗೂ ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ. ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಮನೇಲಿರೋ ಅಂಥ ಸ್ವಿಚ್ ಬೋರ್ಡು ತುಂಬಾನೇ ಗಲೀಜಾಗಿದ್ದಾಗ ಇದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವು ನೀರನ್ನ ಬಳಸೋದಿಲ್ಲ. ಹಾಗೆ ಕರೆಂಟ್ ಎಲ್ಲಿ ಶಾಕ್ ಹೊಡೆಯುತ್ತೆ ಅನ್ನೋ ಭಯದಿಂದ ಸ್ವಿಚ್ ಬೋರ್ಡ್ನ ನಾವು ಆಫ್ ಮಾಡಿಕೊಂಡು ತುಂಬಾನೇ ಕಷ್ಟಪಟ್ಟು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಅಷ್ಟೊಂದು ಕಷ್ಟ ಪಡಬೇಕಾಗಿಲ್ಲ ಕೊಬ್ಬರಿ ಎಣ್ಣೆನ ಬಳಸೋದ್ರಿಂದ. ನೋಡಿ, ಸ್ವಿಚ್ ಬೋರ್ಡ್ನಲ್ಲಿರುವಂಥ ಕೊಳೆನ ತೆಗೆಯೋದಕ್ಕೆ ಕೊಬ್ಬರಿ ಎಣ್ಣೆ ಒಂದೇ ಸಾಕು. ತುಂಬಾನೇ ಈಸಿಯಾಗಿ ಇದನ್ನ ಯೂಸ್ ಮಾಡ್ಕೊಂಡು ನಾವು ಕೊಳೆನ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಟಿಶ್ಯೂ ಪೇಪರ್ನಲ್ಲೋ ಅಥವಾ ಕಾಟನ್ನಲ್ಲೋ ಈ ರೀತಿ ಹಾಕೊಂಡು ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಕೊಬ್ಬರಿ ಎಣ್ಣೆ ಕೂಡ ತುಂಬಾ ಬೇಕಾಗಿಲ್ಲ, ಒಂದ್ ಐದಾರು ಡ್ರಾಪ್ಸ್ ಆದ್ರೆ ಸಾಕು. ನೋಡಿ, ನಾನು ಸ್ವಿಚ್ ಬೋರ್ಡ್ ಮೇಲ್ಗಡೆ ಕ್ಲೀನ್ ಮಾಡಿ ತೋರಿಸ್ತಾ ಇದೀನಿ ಎಷ್ಟು ಈಸಿಯಾಗಿ ತುಂಬಾನೇ ಬೇಗನೆ ನಾವು ಕ್ಲೀನ್ ಮಾಡ್ಕೋಬಹುದು ಅಂತ. ಇನ್ಮೇಲೆ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡಬೇಕು ಅಂದಾಗ ಕಷ್ಟಪಟ್ಟು ನಾವು ಕ್ಲೀನ್ ಮಾಡ್ಕೋಬೇಕಾಗಿಲ್ಲ, ಅಥವಾ ಇದಕ್ಕೆ ಅಂತಾನೆ ಸಪ್ರೇಟ್ ಆಗಿ ಕ್ಲೀನ್ ಅನ್ನ ತಂದು ಕ್ಲೀನ್ ಮಾಡ್ಕೋಬೇಕಾಗಿಲ್ಲ. ಮನೆಗೆ ಇರುವಂತ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ರೆ ಸಾಕು, ನಮ್ಮ ಕೆಲಸ ಬೇಗನೆ ಆಗುತ್ತೆ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಖಾಲಿಯಾಗಿರೋ ಅಂಥ ಈ ಥರ ಬಾಟಲ್ನ ತೊಗೊಂಡಿದ್ದೀನಿ. ಇದನ್ನು ಉಪಯೋಗಿಸ್ಕೊಂಡು ತುಂಬಾ ಈಸಿಯಾಗಿ ಎರಡು ಥರ ನಾವು ರಿಯೂಸ್ ಮಾಡ್ಕೋಬೋದು. ಅದರಲ್ಲಿ ಒಂದು ಆನ್ಲೈನಲ್ಲಿ ಸಿಗೋ ಅಂಥ ಆರ್ಗನೈಸರ್ನ ಯಾವ ರೀತಿ ಮಾಡ್ಕೊಳ್ಳೋ ಅಂತ ನೋಡೋಣ. ಮೊದಲು ಇದ್ರ ಬಾಟಲ್ ಮೇಲ್ಗಡೆ ಇರೋವಂಥ ಕವರ್ನ ನಾವು ರಿಮೂವ್ ಮಾಡಿಕೊಂಡು ಬಾಟಲ್ನ ಚೆನ್ನಾಗಿ ಕ್ಲೀನ್ ಮಾಡಿದ್ಮೇಲೆ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನ ಡ್ರಾ ಮಾಡ್ತಾ ಇದೀನಿ ನೋಡಿ. ಈ ಶೇಪಲ್ಲಿ ನಾವು ಕಟ್ ಮಾಡಿ ತಗೋಬೇಕಾಗತ್ತೆ. ನೋಡಿ, ಪೂರ್ತಿಯಾಗಿ ಕಟ್ ಮಾಡಿ ತಗೊಂಡಾದ್ಮೇಲೆ ನೋಡೋದಕ್ಕೆ ಹೀಗೆ ಇರುತ್ತೆ. ಏನು ಚಪ್ಪಲಿ ಶೇಪಲ್ಲಿ ಕಟ್ ಮಾಡಿ ತಗೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಇದನ್ನ ನಾನು ಕಿಚನಲ್ಲಿ ಇಟ್ಟು ಯೂಸ್ ಮಾಡೋದಕ್ಕೆ ಅಂತ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ನಾವು ಕಿಚನ್ ಅಲ್ಲಿರುವಂತ ಹೂಕ್ ತಗ್ಲಾಕೋಬಹುದು, ಅಥವಾ ಇದ್ರ ಹಿಂದ್ಗಡೆ ನಾವು ಡಬಲ್ ಸೈಡ್ ಗಮ್ ಟೇಪ್ ನ ಸ್ಟಿಕ್ ಮಾಡ್ಕೊಂಡು ಗೋಡೆ ಕೂಡ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಇದ್ರಲ್ಲಿ ಇವಾಗ ಈ ತರ ಹ್ಯಾಂಡಲ್ ಇರುವಂತ ಪ್ಲೇಟ್ಸ್ ನ ನಾವು ಇಟ್ಕೋಬಹುದು, ಅಥವಾ ಚೋಪಿಂಗ್ ಬೋರ್ಡ್ ನ ಕೂಡ ಇಟ್ಕೋಬಹುದು. ಈ ತರ ಲಿಡ್ ಹೋಲ್ಡರ್ ಅಥವಾ ಚೋಪಿಂಗ್ ಬೋರ್ಡ್ ಸ್ಟ್ಯಾಂಡ್ ಅಂತ ಆನ್ಲೈನ್ ಅಲ್ಲಿ ತುಂಬಾನೇ ಸಿಗ್ತಾ ಇದೆ. ಅದನ್ನ ನಾವು ಕಾಸು ಕೊಟ್ಟು ತಗೊಳ್ಳೋದಕ್ಕಿಂತ ಈ ತರ ನಾವು ಮನೇಲಿ ರೆಡಿ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಇದ್ರ ಕೆಳಗಡೆ ನಾವು ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಮಾಡಿಟ್ಕೊಂಡು ಇದನ್ನ ನಾವು ಬಾತ್ರೂಮ್ ಅಲ್ಲಿ ಇರುವಂತ ಹುಕ್ ನಲ್ಲಿ ತಗ್ಲಾಕಿ ಇದ್ರಲ್ಲಿ ನಾವು ಸೋಪ್ನ ಕೂಡ ಇಟ್ಕೋಬಹುದು. ತುಂಬಾನೇ ಈಸಿಯಾಗಿ ಒಂದ್ ರೂಪಾಯಿ ಕೂಡ ಖರ್ಚಿಲ್ದೇನೆ ಮಾಡ್ಕೊಳ್ಳೋ ಅಂತ ಹೋಲ್ಡರ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ಇನ್ನು ಉಳಿದಿರುವಂತ ಈ ಪೀಸನ್ನ ನಾವು ಲೆವೆಲ್ ಕಟ್ ಮಾಡ್ಕೊಂಡು ಇದ್ರಲ್ಲಿ ನಾವು ತರಕಾರಿ ಕಟ್ ಮಾಡಿದಾಗ ಬೀಳೋ ಅಂತ ವೇಸ್ಟ್ ನೆಲ್ಲ ಕಲೆಕ್ಟ್ ಮಾಡೋದಕ್ಕೆ ಅಂತ ಇಟ್ಕೋಬಹುದು, ಅಥವಾ ಒಂದು ಬಾಕ್ಸ್ ನಲ್ಲಿ ಇರುವಂತ ಐಟಮ್ ನ ಇನ್ನೊಂದು ಬಾಕ್ಸ್ ನಲ್ಲಿ ಹಾಕೊಳ್ಳೋದಕ್ಕೆ ಅಂತ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನಾವು ಗಿಡ ನೆಡ್ಬೇಕಾದಾಗ ಪಾಟ್ ಅಲ್ಲಿ ಮಣ್ಣು ತುಂಬಿಸ್ಕೊಳ್ಳೋದಕ್ಕೆ ಅಂತ ಇದನ್ನ ಯೂಸ್ ಮಾಡ್ಕೋಬಹುದು. ತುಂಬಾನೇ ಯೂಸ್ ಆಗುವಂತ ಟಿಪ್ಸ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ನಾವು ಚಾರ್ಜ್ ಮಾಡಿದ್ಮೇಲೆ ಚಾರ್ಜರ್ನ ನಾವು ಹಾಗೆ ಹಾಕ್ಬಿಟ್ಬಿಡ್ತೀವಲ್ವ ಸ್ವಿಚ್ ಬೋರ್ಡ್ ಅಲ್ಲಿ. ಈ ರೀತಿ ಹಾಕಿಟ್ಟಿದಾಗ ಏನಾಗುತ್ತೆ ಅಂದ್ರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಅಷ್ಟೇ ಅಲ್ಲದೆ ಮನೇಲಿ ಏನಾದ್ರು ಪೆಟ್ ಅನಿಮಲ್ಸು ಅಥವಾ ಚಿಕ್ಕ ಮಕ್ಳಿದ್ದಾರೆ ಅಂದ್ರೆ ಈ ಚಾರ್ಜರ್ ಪಿನ್ನ ಹಾಳು ಮಾಡ್ಬಿಡ್ತಾರೆ. ಇದನ್ನ ನಾವು ಹಾಗೆ ಸುತ್ತಿಡೋಣ ಅಂದ್ರೆ ನಿಲ್ಲೋದೇ ಇಲ್ಲ, ಜಾರಿ ಜಾರಿ ಬಿದ್ದೋಗ್ತಾ ಇರುತ್ತೆ. ಅದಕ್ಕಾಗಿ ನೋಡಿ ಈ ಟಿಪ್ಸ್ ನ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಕ್ಲಿಪ್ ನ ಯೂಸ್ ಮಾಡ್ತಾ ಇದೀನಿ. ಕ್ಲಿಪ್ ನ ಒಂದ್ ಸೈಡ್ ಅಲ್ಲಿ ಡಬಲ್ ಸೈಡ್ ಗಮ್ ಟೇಪ್ ನ ಸ್ಟಿಕ್ ಮಾಡ್ಕೊಂಡು ಇದನ್ನ ನಾವು ಸ್ವಿಚ್ ಬೋರ್ಡ್ ಅಲ್ಲಿ ಸ್ಟಿಕ್ ಮಾಡ್ಕೊಳ್ಳೋಣ.
ಈ ಥರ ಸ್ಟಿಕ್ ಮಾಡ್ಕೊಳ್ಳೋದ್ರಿಂದ ಒಂದಲ್ಲ ಎರಡು ಯೂಸ್ ಇದೆ, ಅದೇನು ಅನ್ನೋದು ನೋಡೋಣ. ಮೊದಲು ಚಾರ್ಜರ್ ವೈರ್ನ ನಾವು ಸುತ್ತಿ ಈ ರೀತಿ ನೀಟಾಗಿ ನಾವು ಕ್ಲಿಪ್ ಮೇಲ್ಗಡೆ ಹ್ಯಾಂಗ್ ಮಾಡ್ಕೋಬಹುದು. ಇದರಿಂದ ಪೆಟ್ ಅನಿಮಲ್ಸ್ಗಾಗ್ಲಿ ಚಿಕ್ಕ ಮಕ್ಳಿಗಾಗ್ಲಿ ಚಾರ್ಜರ್ ವೈರು ಎಟ್ಕೋದಿಲ್ಲ. ಅಷ್ಟೇ ಅಲ್ಲದೆ ನೋಡೋದಕ್ಕೆ ತುಂಬಾನೇ ನೀಟಾಗಿ ಕೂಡ ಕಾಣಿಸುತ್ತೆ. ಇನ್ನು ಕ್ಲಿಪ್ನ ನೀವು ಸ್ಟ್ರಾಂಗ್ ಆಗಿ ಸ್ಟಿಕ್ ಮಾಡ್ಕೊಂಡಿರಾ ಅಂದ್ರೆ ಇದ್ರ ಮೇಲ್ಗಡೆ ನಾವು ಫೋನ್ನ ಇಟ್ಕೊಂಡು ಈಸಿಯಾಗಿ ಚಾರ್ಜ್ ಕೂಡ ಮಾಡ್ಕೋಬಹುದು. ಈ ಟೂ ಇನ್ ಒನ್ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಟ್ರೈ ಮಾಡೋದ್ರ ಜೊತೆಗೆ ಇಷ್ಟ ಆಯ್ತೋ ಇಲ್ವೋ ಅನ್ನೋದು ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದು ಈರುಳ್ಳಿನ ತಗೊಂಡಿದ್ದೀನಿ, ತುಂಬಾ ದೊಡ್ಡದಾಗಿ ಕೂಡ ಇರಬಾರ್ದು, ಹಾಗೆ ಚಿಕ್ಕದಾಗಿ ಕೂಡ ಇರಬಾರ್ದು, ಮೀಡಿಯಂ ಆಗಿರುವಂತ ಈರುಳ್ಳಿನ ತಗೋಣ. ಈ ಈರುಳ್ಳಿನ ದೀಪ ತರ ಯೂಸ್ ಮಾಡೋದಕ್ಕೋಸ್ಕರ ಇದ್ರ ಒಳಗಡೆ ಇರೋದನ್ನೆಲ್ಲ ನಾವು ಕಟ್ ಮಾಡಿ ತೆಗೆದ್ಬೇಡ. ನೋಡಿ, ತುಂಬಾ ಡೀಪ್ ಆಗಿ ಏನು ತೆಗಿಬಾರ್ದು. ಒಂದು ಸ್ಪೂನ್ ಎಣ್ಣೆ ಹಾಕೋಷ್ಟು ಜಾಗ ಇದ್ರೆ ಸಾಕಾಗುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಕ್ಕೊಳ್ಳೋಣ. ಈ ರೀತಿ ತೆಕ್ಕೊಂಡಾದ್ಮೇಲೆ ಇನ್ನು ಈರುಳ್ಳಿ ಮೇಲ್ಗಡೆ ಇರುವಂತ ಒಣಗಿರುವಂತ ಸಿಪ್ಪೆನ ನಾವು ತೆಗೆದ್ಬೇಡ. ಈರುಳ್ಳಿ ಕೆಳಗಡೆ ಇರುವಂತ ಇದನ್ನ ನಾವು ಸ್ವಲ್ಪ ಅಷ್ಟೇ ತೆಕ್ಕೋಬೇಕು. ಜಾಸ್ತಿ ತೆಕ್ಕೊಂಡಾಗ ಎಣ್ಣೆ ಲೀಕ್ ಆಗ್ಬಿಡುತ್ತೆ. ಅದಕ್ಕೆ ನೋಡಿ ಸ್ವಲ್ಪ ಮಾತ್ರ ತೆಕ್ಕೊಂಡ್ರೆ ಸಾಕು. ಈರುಳ್ಳಿನ ದೀಪ ಶೇಪ್ಗೆ ಈ ತರ ರೆಡಿ ಮಾಡಿ ತಗೊಂಡಾದ್ಮೇಲೆ ನೆಕ್ಸ್ಟ್ ನಾನು ಲವಂಗನ ತಗೊಂಡಿನಿ. ನೋಡಿ, ತಗೊಂಡಿರುವಂತ ನಾಲ್ಕು ಲವಂಗನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ತಗೊಳ್ಳೋಣ. ನೆಕ್ಸ್ಟ್ ನಾನು ಸಾಸಿವೆ ಎಣ್ಣೆ ತಗೊಂಡಿನಿ. ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಬೇವಿನ ಎಣ್ಣೆ, ಈ ಮೂರಲ್ಲಿ ಯಾವ್ದಾದ್ರು ಒಂದು ಎಣ್ಣೆನ ಉಪಯೋಗಿಸ್ಕೊಳ್ಳೋಣ, ಬೇರೆ ಯಾವುದು ಯೂಸ್ ಆಗೋದಿಲ್ಲ. ಇದನ್ನ ನಾವು ಈರುಳ್ಳಿ ಒಳಗಡೆ ಹಾಕೋಣ. ಇದಾದ್ಮೇಲೆ ಲವಂಗನ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋಣ. ನೆಕ್ಸ್ಟ್ ಚಿಕ್ಕದಾಗಿರುವಂಥ ಪಚ್ಚ ಕರ್ಪೂರ ತಗೊಂಡಿದ್ದೀನಿ. ಇದನ್ನ ಕೈಯಲ್ಲೇ ಪುಡಿ ಮಾಡಿ ಈ ರೀತಿ ಹಾಕೋತಾ ಇದೀನಿ. ಕೊನೆಯದಾಗಿ ನಾವು ಇದರಲ್ಲಿ ಬತ್ತಿನ ಇಟ್ಕೊಂಡು ದೀಪನ ಹಚ್ಕೊಳ್ಳೋಣ. ಈ ತರ ನಾವು ಈರುಳ್ಳಿನಲ್ಲಿ ದೀಪನ ಹಚ್ಚಿಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈರುಳ್ಳಿ ಸ್ಮೆಲ್ ಅನ್ನೋದು ಕೆಲವೊಂದು ಕೀಟಗಳಿಗೆ ಸೆಟ್ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಸೊಳ್ಳೆಗಳಿಗೆ ಸೆಟ್ ಆಗೋದಿಲ್ಲ. ಅದರಲ್ಲೂ ಈ ಈರುಳ್ಳಿ ಜೊತೆ ಸಾಸಿವೆ ಎಣ್ಣೆ, ಪಚ್ಚಕರ್ಪೂರ, ಲವಂಗ ಇವೆಲ್ಲನೂ ಹುರಿದು ಬರುವಂತ ಸ್ಮೆಲ್ಲಿಗೆ ಖಂಡಿತವಾಗ್ಲೂ ಒಂದು ಸೊಳ್ಳೆ ಕೂಡ ಮನೆಗೆ ಬರೋದಿಲ್ಲ. ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ನಮಗಾಗೋದಿಲ್ಲ. ನೀವು ಸಹ ಟ್ರೈ ಮಾಡಿ ನೋಡಿ. ಇವತ್ತಿನ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ಸ್ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಇದೇ ತರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care.